ಬೇರೆ ಭಾಷೆಯವ್ರನ್ನ ನಮ್ಮವ್ರು ನಾವೇ ಹೊಗಳಿಲ್ಲ ಅಂದ್ರೆ ಬೇರೆ ಭಾಷೆಯವ್ರು ಹೊಗಳ್ತಾರ? ಫ್ರೆಂಡ್ ತಪ್ಪು ಮಾಡಿದ್ರು ಅವನ ಬಗ್ಗೆ ಎಲ್ಲೂ ಮಾತಾಡಬಾರ್ದು ಅಂತ. ಒರಿಜಿನಲ್ ಸಿನಿಮಾನೇ ಯಾರು ಯೂಟ್ಯೂಬಲ್ಲಿ ಬಿಡಲ್ಲ ಬ್ರೋ. ಬ್ರೋ ಒಂದೊಂದು ಪೋಸ್ಟ್ರಿಗೂ ಧೂಳೆದೊಳಿಸ್ತೀವಿ
ಸರ್, ಇವತ್ತು ರಾಜಾಹುಲಿ ಸಿನಿಮಾ ರಿಲೀಸ್ ಆಗಿದೆ, ರೀ ರಿಲೀಸ್ ಆಗಿದೆ. ಸೊ ಹೇಗೆ ಅನಿಸ್ತಾ ಇದೆ ನಿಮಗೆ?
ಬ್ರೋ. ಇವಾಗ ನಮ್ಮ ಫ್ರೆಂಡ್ಶಿಪ್ ಅಂತ ಬಂದರೆ ಫ್ರೆಂಡ್ಶಿಪ್ ಡೇ ದಿವಸ ಫಸ್ಟು ಎಲ್ಲರೂ ಸ್ಟೇಟಸಲ್ಲಿ ಬರೋದೇ ಈ ಫಿಲಮು. ಯಾಕೆಂದರೆ ಇದರಲ್ಲಿ ಹೇಳಿದಾರೆ ಗೊತ್ತಾ, ಫ್ರೆಂಡ್ ತಪ್ಪು ಮಾಡಿದ್ರು ಅವನ ಬಗ್ಗೆ ಎಲ್ಲೂ ಮಾತಾಡಬಾರ್ದು ಅಂತ. ಆ ಥರ ನಮ್ಮ ಬಾಸು. ಇವಾಗ ಕೆಲವೊಂದು ನಮ್ಮ ಬಾಸ್ ಆವಾಗಲೇ ಹೇಳಿದ್ದಾರೆ, ಯಾರೇ ಆಗಲಿ ವೈರಿಗಳನ್ನ ಯಾವತ್ತೂ ಕೊಲ್ಲಕ್ಕೆ ನೋಡಬಾರ್ದು, ಗೆಲ್ಲಕ್ಕೆ ನೋಡಬೇಕು ಅಂತ. ಅದನ್ನ ನಮ್ಮ ರಾಜಾಹುಲಿ ಅವತ್ತೇ ತೋರಿಸ್ಕೊಟ್ಬಿಟ್ಟವ್ರೆ. ಇದು ಹನ್ನೊಂದು ವರ್ಷದ ಸಿನಿಮಾ ಅಂತ ನಮ್ಗೆ ಅನ್ನಿಸ್ತಾನೆ ಇಲ್ಲ ಬ್ರೋ. ಇವಾಗಲೂ ಅದೇ ಮೇಕಿಂಗು. ನಮ್ಗೇನಂದ್ರೆ ಗಡ್ಡ ಬಿಟ್ಟು ಈ ಮೂರು ವರ್ಷದಿಂದ ಗಡ್ಡ ಬಿಟ್ಟಿದ್ದು ಎಷ್ಟು ನೋಡಿ, ಇವಾಗ ಗಡ್ಡ ಇಲ್ದಿರ ಎಷ್ಟು ನೋಡೋಕೆ ತುಂಬ ಖುಷಿ ಆಗ್ತೈತೆ. ಈ ರೀ ರಿಲೀಸ್ ಆಗಿರೋ ಸಿನಿಮಾ ತುಂಬ ಖುಷಿ ಆಗ್ತೈತೆ
ಸೊ ಇವತ್ತು ರೀ ರಿಲೀಸ್ ಆಗಿದೆ, ಸೊ ಸಂಭ್ರಮ ಹೇಗಿದೆ ನಿಮ್ಮ ನಿಮ್ಮ ಫ್ಯಾನ್ಸ್ ಕಡೆಯಿಂದ ಅಂತ?
ಬ್ರೋ. ರಾಜ ಹುಲಿ ಗರ್ಜನೆ ಇನ್ನ ನೂರು ವರ್ಷ ಆದರೂ ನಿಲ್ಲಲ್ಲ, ಓಕೆನಾ? ಈ ಸಿನಿಮಾ ಬಂದು ಡಬಲ್ ಕ್ರೇಜು. ಅವ್ರು ನೆಕ್ಸ್ಟ್ ಪ್ಯಾನ್ ಇಂಡಿಯಾ ಲೆವೆಲ್ಗೆ ಹೋಗೋಕೆ ಈ ಸಿನಿಮಾನು ಕಾರಣ. ಯೂಟ್ಯೂಬಲ್ಲೇ ತೆಗ್ದಿ ತೆಗೆದು ನೋಡಿ ಬ್ರೋ, ಈ ಫಿಲಮ್ ಯೂಟ್ಯೂಬಲ್ಲೇ ನಿಮಗೆ ಸಿಗಲ್ಲ. ಬರೀ ಫೈಟ್ ಸೀನ್ಸು ಅದು ಮಾತ್ರ ಐತೆ. ಏನಕ್ಕಂದ್ರೆ ಒರಿಜಿನಲ್ ಸಿನಿಮಾನೇ ಯಾರು ಯೂಟ್ಯೂಬಲ್ಲಿ ಬಿಡಲ್ಲ ಬ್ರೋ. ಅದು ಕ್ರೇಜ್ ಯಾವತ್ತೂ ಹಂಗೆ ಇರುತ್ತೆ, ಇವತ್ತಿಗೂ ಸಿಗಲ್ಲ ನಿಮಗೆ. ಇವಾಗ ರಾಜಾಹುಲಿ ಬಿಟ್ಟವ್ರೆ, ನೆಕ್ಸ್ಟು ರಾಜಧಾನಿ ಬಿಡ್ಲಿ ಬ್ರೋ, ಅದಕ್ಕೆ ತೋರಿಸ್ತೀವಿ ಹಬ್ಬ.
ಈಗ K G F two release ಆಗಿ ಹತ್ತತ್ರ ಎರಡು ವರ್ಷ ಆಗ್ತಾ ಇದೆ. ಆದ್ರೂ ಸಿನಿಮಾ ಯಾವುದು ಕೂಡ ಯಶ್ ಸರ್ದು ಯಾವುದು ರಿಲೀಸ್ ಆಗಿರಲಿಲ್ಲ. ಇವತ್ತು ಆ, ರಾಜಾಹುಲಿ ಮಾತ್ರ ರಿಲೀಸ್ ಆಗಿದೆ. ಸೊ ಹೊಸ ಸಿನಿಮಾ ರೀ ರಿಲೀಸ್ ಆಗದೆ ಇರುವಂತದ್ದು ನೋವು ಏನಾದರೂ ಇದೆಯಾ ನಿಮಗೆ?
ಬ್ರೋ ಎರಡು ವರ್ಷ ಆಯಿತು ಬಾಸ್ನ ಸ್ಕ್ರೀನ್ ಮೇಲೆ ನೋಡಿರ್ಲಿಲ್ಲ. ಇವಾಗ ಬೇರೆಯವ್ರದ್ದೆಲ್ಲ ಸಿನಿಮಾಗಳು ಬರ್ತೈತೆ. ನಮ್ಮ ಬಾಸ್ ಏನಂದ್ರೆ ಅಪ್ಡೇಟ್ಗೆ ನಾವು ತುಂಬ ಕಾದ್ಬಿಟ್ವಿ. ಆದ್ರೂ ಆದ್ರೂ ಬಿಡಿ, ಅವ್ರು ಫಸ್ಟ್ ಲುಕ್ ಪೋಸ್ಟ್ರು ಬಿಟ್ರೇನೆ ಯಾವುದೋ ಒಂದು ಕಟಿಂಗದ್ ಬಿಟ್ರು, ಅದೇ ಟ್ರೆಂಡ್ ಆಗೋಯ್ತು. ಇನ್ನು ಪೋಸ್ಟ್ರು ಬಿಟ್ರೆ ಕತೆ ಏನ ಬೇಡ, ಅದಂತೂ ದೊಡ್ಡದಾಗಿ ಬರುತ್ತೆ. ಇವಾಗ ಇದೇನೈತೆ ಗೊತ್ತಾ, ಇದು ನಾವು ಮಾಡ್ತಾ ಇರೋದು ಅಷ್ಟೇ. ಬಾಸು ನಮಗೆ ಅಂತಾನೆ ಟ್ಯಾಕ್ಸಿ ಕೊಡ್ತಾರೆ, ಅವಾಗ ತೋರಿಸ್ತೀವಿ ನೋಡಿ ನಾವೇನು ಅಂತ.
ಈಗ ಟಾಕ್ಸಿಕ್ದು ಅಪ್ಡೇಟ್ಸ್ಗಳು ಕೂಡ ಎಲ್ಲೂ ಕೂಡ ಅಷ್ಟಾಗಿ ಬರ್ತಾ ಇಲ್ಲ.
ಹ್ಞೂ
ಸೊ ಏನಾದ್ರು ಬೇಸರ ಇದೆಯಾ ಅದ್ರ ಬಗ್ಗೆ ನಿಮಗೆ?
ಬ್ರೋ ಬಾಸು ನಮ್ಗೆ ಅವತ್ ಅವಾಗಿಂದ ಏನು ಹೇಳಿರೋದು ಗೊತ್ತಾ, ತುಂಬ ಕಾಯಿಸಿದ್ದಾರೆ, ಅದ್ರ ಬಗ್ಗೆ ಬೇಜಾರು ಇದೆ. ಅವ್ರು ಕಾಯಿಸಿ ಹೊಡೆದಿರೋದು ಮಾತ್ರ ನೆಕ್ಸ್ಟ್ ಲೆವೆಲ್ಲು. ಅವ್ರು ಇಪ್ಪತ್ನಾಲ್ಕು ಗಂಟೆ ಕೆಲಸ ಮಾಡ್ತಿದ್ದೀನಿ ಅಂತಲೇ ಹೇಳ್ತಿದ್ದಾರೆ, ಅವ್ರು ನಮಗೋಸ್ಕರನೇ ಮಾಡ್ತಿರೋದು. ಇವತ್ತೊಂದು ಕೆ ಜಿ ಎಫ್ ಮಾಡಿದ್ದಾರೆ ಅಂದರೆ ಇಡೀ ವರ್ಲ್ಡ್ ಮಾತಾಡುತ್ತೆ. ಅಂದರೆ ಇವಾಗ ದುಡ್ಡಿದ್ರೆ ನಿಮಗೆ ಕೆ ಜಿ ಎಫ್ ಆಗ್ಬಿಡಲ್ಲ, ಶ್ರಮ ಇದ್ರೆ ಮಾತ್ರ ಕೆ ಜಿ ಎಫ್ ಆಗೋದು. ಯಾವನ ಐನೂರು ಕೋಟಿ ಹಾಕ್ಬಿಟ್ರೆ ಅವ್ನು ಕೆ ಜಿ ಎಫ್ ಆಗೋಗಲ್ಲ. ಆ ಶ್ರಮ ಇದ್ರೆ ಮಾತ್ರ ಕೆ ಜಿ ಎಫ್ ಆಗೋದು, ಆ ಶ್ರಮದಿಂದ ಮಾತ್ರ ಕಾಣಿಸೋದು. ಕೆಲವೊಂದು ಸಿನಿಮಾ ಎಲ್ಲ ಕೆ ಜಿ ಎಫ್ ಮಾಡ್ತೀನಿ ಅಂತ ಹೋದ್ರು ಅದಾಯ್ತಾ
ಈಗ ಯಶ್ ಅವ್ರನ್ನ C E O of box office ಅಂತ ಕರೀತಾರೆ, ಇಂಡಿಯನ್ ಸಿ ಇ ಒ ಅಂತ ಕರೀತಾರೆ. ಸೊ ಎಷ್ಟು ಖುಷಿ ಇದೆ ನಿಮ್ಗೆ ಅಂತ?
ಬ್ರೋ? ಎಲ್ಲ ಪ್ಯಾನ್ ಇಂಡಿಯಾ ಸ್ಟಾರ್ಗೂ ಮನೆ ದೇವ್ರು ಯಾರು ಹೇಳಿ? ಇಲ್ಲಿದ್ದಾರೆ ನೋಡಿ ಇವರೇ.
ರಾಕಿಂಗ್ ಸ್ಟಾರ್
ಇದ್ರಲ್ಲಿ ಇವಾಗ ಈ ಸಿನಿಮಾ ಬಗ್ಗೆ ಮಾತಾಡ್ಬೇಕಂದ್ರೆ ಕೆಲವರು ಎಂಟ್ರಿಗಳಲ್ಲಿ ನೀವು ನೋಡಿರ್ತೀರಾ, ಬುಲೆಟ್ ಅಂತೆ, ಚಾಪ ಅಂತೆ, ಕಾರ್ ಅಂತೆ, ಬಿ ಎಂ ಡಬ್ಲ್ಯೂ ಅಂತೆ, ಅದ್ರಲ್ಲಿ ಎಂಟ್ರಿ ಕೊಡ್ತಾರೆ.
ಗನ್ನಂತೆ.
ನಮ್ಮ ಬಾಸು ಸ್ಪ್ಲೆಂಡರ್ ಗಾಡಿ, ಆಮೇಲೆ ಆ ಮೀಸೆ, ಆ ಗಡ್ಡ ಮೇಲೆ ಕೈ ಇಟ್ಟೆ ಹಂಡ್ರೆಡ್ ಡೇಸ್ ಓಡಿಸಿರೋ ಸಿನಿಮಾ ಇದು. ಆ ಆಟಿಟ್ಯೂಡಲ್ಲಿ ಓಡಿರೋ ಸಿನಿಮಾ ಇದು ರಾಜಾ ಹುಲಿ ಅಂದ್ರೆ.
ಈಗ ಕನ್ನಡದ ಹಿರಿಯರೊಬ್ರು ಪ್ಯಾನ್ ಇಂಡಿಯಾ ಮಾಡಿದ್ರೆ ಬರೀ ಗಡ್ಡ ಬಾಡಿ ಬೆಳೆಯುತ್ತಷ್ಟೇ, ಕನ್ನಡ ಬೆಳೆಯಲ್ಲ ಅಂತ ಹೇಳ್ತಾ ಇದ್ದಾರೆ. ಸೊ ಇಂಡೈರೆಕ್ಟ್ ಆಗಿ ಅವ್ರದ್ದು ಯಶ್ ಅವ್ರಿಗೆ ಟಾಂಗ್ ಕೊಟ್ಟಂಗಿದೆ. ಸೊ ಏನ್ ಹೇಳ್ತೀರಾ ಇದ್ರ ಬಗ್ಗೆ?
ಬ್ರೋ, ದೊಡ್ಡವ್ರು ಯಾವತ್ತೂ ದೊಡ್ಡದಾಗೆ ಮಾತಾಡಬೇಕು. ಯಾಕೆಂದ್ರೆ ನಮ್ಮ ನಮ್ಮ ಸಿ ನಮ್ಮ ಸಿನಿಮಾ ಲೆವೆಲ್ಗೆ ಹೋಗಿದೆ ಅಂದರೆ ಅದನ್ನ ಖುಷಿ ಪಡಬೇಕು. ಟಾಂಗ್ ಕೊಟ್ಟರೆ ನಮ್ಮ ನಮ್ಮಲ್ಲೇ ಕೊಟ್ಟರೆ ಅದೇನದು? ಇವಾಗ ಬೇರೆ ಭಾಷೆಯವ್ರನ್ನ ನಮ್ಮವ್ರು ನಾವೇ ಹೋಗ್ಲಿಲ್ಲ ಅಂದರೆ ಬೇರೆ ಭಾಷೆಯವ್ರು ಹೊಗಳ್ತಾರ? ಫಸ್ಟ್ ಅದನ್ನ ತಿಳ್ಕೊಬೇಕು ಅಲ್ವಾ? ದೊಡ್ಡವ್ರನ್ನ ದೊಡ್ಡದಾಗೆ ಹೇಳ ದೊಡ್ಡದಾಗೆ ಹೇಳ್ಬೇಕಾಯ್ತು. ಈ ಥರ ತಪ್ಪಾಗಿ ಹೇಳಿದ್ದಾರೆ, ಬೇಜಾರಾಯಿತು. ಬಟ್ ಕ್ಷಮೆನೂ ಕೇಳಿದ್ದಾರೆ, ಅದು ಖುಷಿ ಆಯಿತು.
ಸೊ ಒಟ್ಟಾರೆ ಇನ್ನೇನು ಟಾಕ್ಸಿಕ್ ರಿಲೀಸ್ ಆಗೋ ಯಾವಾಗ ಆಗುತ್ತೋ ಗೊತ್ತಿಲ್ಲ. ಸೊ ಸಂಭ್ರಮ ಯಾವ ತರ ಇರುತ್ತೆ?
ಏಪ್ರಿಲ್ ಹತ್ತು.
ಟಾಕ್ಸಿಕ್ಗೆ ಯಾವ ರೀತಿ ಸೆಲೆಬ್ರೇಷನ್ಸ್ ಮಾಡ್ತೀರಾ?
ಬ್ರೋ, ಒಂದೊಂದು ಪೋಸ್ಟ್ರಿಗೂ ಧೂಳೆದೊಳಿಸ್ತೀವಿ, ಓಕೆನಾ? ಎಂಟ್ ನಮಗೂ ಬೇಜಾನ್ ಫೋನ್ಗಳು ಬತ್ತೈತೆ ಬ್ರೋ, ಒಂದೇ ಒಂದು ಅಪ್ಡೇಟ್ ಇದ್ರೆ ಕೊಡಿ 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 ಅಂತ. ಬಾಸ್ ಎಲ್ಲೂ ಒಂದು ಅಪ್ಡೇಟ್ ಬಿಟ್ಕೊಡ್ತಿಲ್ಲ. ಆ ಶೂಟಿಂಗು ಸಕ್ಕ ಸ್ಟ್ರಿಕ್ಟಲ್ಲಿ ಮಾಡ್ತಾರೆ. ಒಂದೊಂದು ಲುಕ್ ಆಚೆ ಬರಲಿ, ಫ್ಯಾನ್ ಮೇಡ್ ಬಿಡಲಿ, ಅದನ್ನು ನಾವು ಸಂಭ್ರಮಿಸ್ತೀವಿ. ಆ ಥರ ಕ್ರೇಜ್ ನಾವು ತೋರಿಸ್ತೀವಿ ಏನು ಅಂತ.
ಸೊ ಹೋದ್ ಸರಿ ಯಶ್ ಅವರ ಬರ್ಡೇಗೆ ಒಂದು ದುರ್ಘಟನೆ ಆಯ್ತು. ಆ, ಈ ಬಾರಿ ಯಶ್ ಅವರ ಬರ್ಡೇ ಏನಾದ್ರು ಸೆಲೆಬ್ರೇಟ್ ಮಾಡ್ಕೋತಾರ ಹೇಗೆ, ಏನು ಅನ್ಸುತ್ತೆ ಸರ್ ಇದ್ರ ಬಗ್ಗೆ?
ಬ್ರೋ, ಅಣ್ಣ ಅಣ್ಣಂಗೆ ಏನಂದರೆ ಅವ್ರಿಗೆ ಅವ್ರಿಗೋಸ್ಕರ ನಾವು ಕೇಕ್ಗಳು ತಂದು ಅದು ವೇಸ್ಟ್ ಮಾಡೋದು ಅಣ್ಣಂಗೆ ಇಷ್ಟ ಇಲ್ಲ. ಏನಂದರೆ ಅದೇ ಮಕ್ಕಳನ್ನ ಬಡವ್ರಿಗೆ ಕೊಡಿ ಅಂತ ಹೇಳ್ತಾರೆ. ಬಟ್ ಅವ್ರು ನಾವು ಏನು ಇಲ್ಲದೆ ಪ್ರೀತಿಯಿಂದ ನೋಡೋದೇ ಅವ್ರಿಗೆ ಖುಷಿ. ನಾವುಗಳೆಲ್ಲ ದುಡ್ಡು ವೇಸ್ಟ್ ಮಾಡಿಕೊಂಡು ಆ ಕಂಬಕ್ಕೆಲ್ಲ ಕಟ್ಟಿ ಆ ಥರ ಅನಾಹುತ ಆಗೋದೆಲ್ಲ ಬೇಡದೆ ಖುಷಿಯಾಗಿ ಬಾಸ್ನ ಇವಾಗ ನಾಲ್ಕೈದು ಜನಕ್ಕೆ ದಾನ ಮಾಡಿರೋದು ಅದೆಲ್ಲ ಬಾಸ್ ಕಿವಿಗೆ ಬಿದ್ದರೆ ಅದಕ್ಕಿನ್ನ ಖುಷಿ ಪಡ್ತಾರೆ, ಓಕೆನಾ? ಅದು ಅದನ್ನ ಮಾಡ್ಬೇಕು ನಾವು.
ಒಟ್ಟಾರೆ ಆ, ಕೊನೆಯದಾಗಿ ಏನ್ ಹೇಳ್ತೀರಾ ಸರ್? ರಾಜಾಹುಲಿ ಇವತ್ತು ರೀ ರಿಲೀಸ್ ಆಗಿದೆ, ಸೊ ಜನರಿಗೆ ಏನ್ ಹೇಳ್ತೀರಾ?
ಏ ಖುಷಿ ಆಯಿತು ಬ್ರೋ, ಎರಡು ವರ್ಷ ಆಯಿತು ನಮ್ಮ ಬಾಸ್ನ ಸ್ಕ್ರೀನ್ ಮೇಲೆ ನೋಡಿ. ಯಾಕೆಂದರೆ ಗಡ್ಡ ಬಿಟ್ಟು ಎಷ್ಟಂದರೆ ನಮ್ಗೆ ಇವಾಗ ಗಡ್ಡ ಬಿಟ್ಟಿರೋದೇ ನೆನಪಾಗೈತೆ. ಈ ಹಳೇ ರಾಜಾಹುಲಿ ಗೂಗ್ಲಿ ಗೂಗ್ಲಿ ಅಂತ ಎಷ್ಟು ನಮಗೆ ಬೇಕಾಗಿತ್ತು, ಇವತ್ತು ನೋಡ್ಬಿಟ್ಟು ಖುಷಿ ಆಯಿತು.
ಬ್ರೋ, ಇವಾಗ
Thank you.
ರಾಜಾ ಹುಲಿಗೆ.
ಕೆ ಜಿ ಎಫ್ ತ್ರೀ ಅಲ್ಲಿ ಅಜಿತ್ ಅಜಿತ್ ಅವ್ರನ್ನ ಹಾಕೊಂಡ್ ಮಾಡ್ತಾರಂತ ಪ್ರಶಾಂತ್ ನೀಲ್ ಅವರು ಒಂದು ನ್ಯೂಸ್ ಬಂದಿದೆ. ಸೊ ಕೆ ಜಿ ಎಫ್ ತ್ರೀಲಿ ಯಶ್ ಅವ್ರು ಇಲ್ಲ ಅಂತ ನಿಮ್ಗೆ ಏನಾದ್ರು ಬೇಜಾರಿದೆಯಾ ಅಂತ?
ಯಶ್ ಅಲ್ವೇನೋ ಹೀರೋ? ಯಶ್ ಇಲ್ಲ ಅಂದರೆ ಹಾಂ ಏ ಯಶ್ ಇವನ್ ವಿಲನ್ ಕಣೋ.
ಯಶ್ ಇಲ್ಲ, ಇವರು.
ಹಾಂ ಲೋ, ಏನೋ ಪ್ರಶ್ನೆ ಕೇಳ್ತೀಯಾ?
ಯಾರು ಬ್ರೋ?
ಇಡೀರಿ ಇಡೀರಿ, ಅವ್ನು ಟ್ರೋಲ್ ಮಾಡ್ರಿ.
ಕೆ ಜಿ ಎಫ್ ತ್ರೀ ಅಲ್ಲಿ ಎಷ್ಟಿಲ್ಲ ಅದು.
ಕೇಳೋ ಬೇರೆ ಬೇರೆ ಏನು ಬ್ರೋ
ಬೇರೆ ಬೇರೆ ಏನಾದ್ರು ಹೇಳ್ತೀರಾ?
ಹೇಳ.